Hello guys, welcome back to my YouTube channel. So ಇವತ್ತು ನಾನು ನಮ್ಮ ಊರಿನ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಊರಲ್ಲಿ ತುಂಬ ಮಳೆ ಬರ್ತಾ ಇದೆ. ನೀವೇ ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಎಷ್ಟು ಮಳೆ ಸುರಿತಾ ಇದೆ ಅಂತ. ಆಬ್ವಿಯಸ್ಲಿ ಬೆಂಗಳೂರಲ್ಲೂ ಮಳೆ ವಾತಾವರಣ ಬರ್ತಾ ಇದೆ, ಬಟ್ ಈ ಥರ ಹೆವಿಯಾಗಿ ರೈನ್ ಇನ್ನೂ ಬಂದಿಲ್ಲ. ಸೊ ನನಗೆ ನಮ್ಮ ಅಮ್ಮ ಈ ವಿಡಿಯೋನ ನನಗೆ ಶೇರ್ ಮಾಡಿದರು. ಸೊ ಅದನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವೇ ನೋಡ್ಬೋದು ಯಾವ ಥರ ಮಳೆ ಸುರಿತಾ ಇದೆ ಊರಲ್ಲಿ ಅಂತ. ತುಂಬ ಅಂದರೆ ತುಂಬ ಗಾಳಿ ಮಳೆ ಬರ್ತಾ ಇದೆ. ತುಂಬ ಅರ್ಲಿಯೆಸ್ಟಾಗಿ ಮಳೆ ಸ್ಟಾರ್ಟ್ ಆಗಿದೆ ಅಂತ ಅನ್ಕೋಬೋದು, because ಈ ಟೈಮಲ್ಲೆಲ್ಲ ಅಷ್ಟೊಂದು ಮಳೆ ಬರಲ್ಲ. ಆದರೂ ಈ ಟೈಮಲ್ಲಿ ಮಳೆ ಸ್ಟಾರ್ಟ್ ಆಗಿದೆ ಅಂದರೆ ಇನ್ನು ಮಳೆಗಾಲ ಶುರು ಆಗುತ್ತೆ ಅನ್ನೋದೇ ಒಂದು ಅನಿಸುತ್ತೆ ಅಲ್ವಾ? ಈ ಥರ ಮಳೆ ಬಂದರೆ ಇನ್ನು ಮಳೆಗಾಲ ಸ್ಟಾರ್ಟ್ ಆಗ್ಬೋದು ಬೇಗನೆ ಈ ಸಲ ಅಂತ. ಸೊ ಒಂದೊಂದು ಟೈಮಲ್ಲಿ ಒಂದೊಂದು ಇಯರಲ್ಲಿ ಒಂದೊಂದು ಥರ ಇರುತ್ತೆ ಮಳೆ. ಸಪೋಸ್ ಇವಾಗ ಈ ಇಯರಲ್ಲಿ ಬೇಗ ಮಳೆ ಬಂದರೆ ನೆಕ್ಸ್ಟ್ ಇಯರಲ್ಲಿ ಆಗುವಾಗ ಏಪ್ರಿಲ್ ಮೇ ಟೈಮಲ್ಲೆಲ್ಲ ಮಳೆ ಬಂದುಬಿಡುತ್ತೆ. ಎಸ್, ಬೆಂಗಳೂರಲ್ಲೂ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಯಾವಾಗ ಮಳೆ ಬರುತ್ತೆ ಅಂತ. ಎಸ್, ನದಿಯೆಲ್ಲ ತುಂಬಿ ಹರಿತಾ ಇದೆ ಊರಲ್ಲಿ. ನೀವೇ ನೋಡ್ಬೋದು ಯಾವ ಥರ ನೀರು ಹರಿತಾ ಇದೆ ಅಂತ. ಆ್ಯಕ್ಚುಲಿ ಇದು ಡ್ಯಾಮು ಕಟ್ಟಾಕ್ತಾರೆ ನೀರು ನಿಲ್ಲಿ ಅಂತ, ಬಟ್ ಮಳೆ ಬಂದಾಗ ತುಂಬ ಅಂದರೆ ತುಂಬ ನೀರು ಬರುತ್ತೆ. ಸೊ ನೋಡಿ ನೀರು ಎಷ್ಟು ಹರಿತಿದೆ ಅಂದರೆ ತುಂಬ ಹೆವಿಯಾಗಿ ಹರಿತಾ ಇದೆ. ಆ್ಯಂಡ್ ನೀರು ಕಲರ್ ನೋಡಿ ಯಾವ ಥರ ಇದೆ ಅಂತ, ಟೀ ಕಲರ್ ಇದೆ. ನಾವು ಚಿಕ್ಕ ಇರಬೇಕಿದ್ರೆ ಟೀ ಅಂತೆಲ್ಲ ಹೇಳ್ತಾ ಇದ್ವಿ ಈ ಥರ ನೀರನ್ನು ನೋಡಿದಾಗ. ಸೊ ಎಸ್, ಇನ್ನು ನಾನು ಅಪ್ಡೇಟ್ಸ್ ಕೊಡ್ತಾನೆ ಇರ್ತೀನಿ. ಸೊ ಅಮ್ಮ ಏನಾದರೂ ವೀಡಿಯೋ ಕಳಿಸಿದ್ರೆ ಡೆಫಿನೆಟ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. And thank you for watching this video. Thank you.